kpcc ಜಿಲ್ಲಾ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರ ಆಯ್ಕೆ. ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿ ನದಿಮುಲ್ಲಾ ಹುಸೇನ್ ಇನಾಮದಾರ ನೇಮಕ. ಅಲ್ಲಿ ಕೆಪಿಸಿಸಿಯ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸಂತಸವಿತ್ತು. ಅಲ್ಪಸಂಖ್ಯಾತರ ವಿಭಾಗದ ಹಂಗಾಮಿ ಜಿಲ್ಲಾಧ್ಯಕ್ಷರನ್ನಾಗಿ ನದಿಮುಲ್ಲಾ ಹುಸೇನ್ ಇನಾಮದಾರ ನೇಮಕ ಹಿನ್ನೆಲೆ ಅಭಿಮಾನಿಗಳು ಶುಭ ಕೋರಿದ್ರು. ನೂತನ ಅಧ್ಯಕ್ಷರು ತಮಗೆ ಮಹತ್ವದ ಜವಾಬ್ದಾರಿ ವಹಿಸಿದ್ದಕ್ಕೆ ಹಿರಿಯ ನಾಯಕರಿಗೆ ಧನ್ಯವಾದ ಅರ್ಪಿಸಿದ್ರು. ಇದೆಲ್ಲ ಕಂಡುಬಂದಿದ್ದು ಯಾದಗಿರಿಯ ಸುರಪುರದಲ್ಲಿ. ಹೌದು, ಯಾದಗಿರಿ ಜಿಲ್ಲೆಯ ಸುರಪುರ ನಗರದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕ ಯಾದಗಿರಿ ಜಿಲ್ಲೆ ಅಲ್ಪಸಂಖ್ಯಾತರ ವಿಭಾಗದ ಹಂಗಾಮಿ ಜಿಲ್ಲಾಧ್ಯಕ್ಷರನ್ನಾಗಿ ನದಿಮುಲ್ಲಾ ಹುಸೇನ್ ಇನಾಮದಾರ ಅವರನ್ನ ನೇಮಕ ಮಾಡಲಾಯಿತು. ಕಾಂಗ್ರೆಸ್ ಪಕ್ಷಕ್ಕೆ ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ರು. ಇವರ ಸೇವಾ ಕಾರ್ಯ ಮೆಚ್ಚಿ ಹಿರಿಯ ನಾಯಕರು ಇದೀಗ ಮಹತ್ವದ ಸ್ಥಾನ ನೀಡಿದ್ದಾರೆ. ಸುರಪುರ ನಗರದ ಅಲ್ಪಸಂಖ್ಯಾತ ಮುಖಂಡರು ನೂತನ ಯಾದಗಿರಿ ಜಿಲ್ಲೆ ಅಲ್ಪಸಂಖ್ಯಾತರ ವಿಭಾಗದ ಹಂಗಾಮಿ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನಿಸಿದರು. ನಂತರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ತಮಗೆ ಇಂಥದ್ದೊಂದು ಜವಾಬ್ದಾರಿ ನೀಡಿದ್ದಕ್ಕೆ ಹಿರಿಯ ನಾಯಕರಿಗೆ ಕೃತಜ್ಞತೆ ಸಲ್ಲಿಸಿದರು. ವಿಧಾನ ಪರಿಷತ್ ಸದಸ್ಯರು ಕೆ ಅಬ್ದುಲ್ ಜಬ್ಬಾರ್, ಜಿಲ್ಲಾ ಉಸ್ತುವಾರಿ ಸಚಿವರು ಶರಣಬಸಪ್ಪ ಗೌಡ ದರ್ಶನಾಪುರ, ಸುರಪುರ ಸಂಸ್ಥಾನದ ರಾಜರಾದ ರಾಜ ಕೃಷ್ಣಪ್ಪ ನಾಯಕ, ಸುರಪುರ ಮತಕ್ಷೇತ್ರದ ಶಾಸಕ ರಾಜಾ ವೇಣುಗೋಪಾಲ ನಾಯಕ ಹಾಗೂ ಶ್ರೀ ವಿಠಲ್ ಯಾದವ್ kpcc ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಹಾಗೂ ವೆಂಕೋಬ ಸಾಹುಕಾರ್ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ರಾಜಾ ಕುಮಾರ್ ನಾಯಕ ಯಾದಗಿರಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ಯಾದಗಿರಿ ಜಿಲ್ಲೆಯ ವಕ್ಫ್ ಮಂಡಳಿ ಅಧ್ಯಕ್ಷರಿಗೂ ಹಾಗೂ ಉಪ ಅಧ್ಯಕ್ಷರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸಿದರು.
ನನ್ನನ್ನು ಯಾದಗಿರಿ ಜಿಲ್ಲೆಯ ಅಲ್ಪಸಂಖ್ಯಾತರ ವಿಭಾಗದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಟ್ಟದಕ್ಕಾಗಿ ಮೊದಲನೇದಾಗಿ ನಾನು ನಮ್ಮ ಮ- ಅಲ್ಪಸಂಖ್ಯಾತರ ವಿಭಾಗದ ಅಧ್ಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮ್, ಜನಾಬ್ ಜಬ್ಬಾರ್ ಖಾನ್ ಸಾಹೇಬ್ ಅವರಿಗೆ ಮತ್ತು ನಮ್ಮ ಅಲ್ ಅಲ್ಪಸಂಖ್ಯಾತರ ಮತ್ತು ವಕ್ಫ್ ಬೋರ್ಡ್ ಆ, ಸಚಿವರಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರಿಗೂ ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜಾ ವೇಣುಗೋಪಾಲ್ ನಾಯಕ್ ಸಾಹೇಬರಿಗೆ ಮತ್ತು ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದರ್ಶನಾಪುರ ಸಾಹೇಬರಿಗೆ ಮತ್ತು ಯಾದಗಿರಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರವರಿಗೆ, ಬಾಬುರಾಜ್ ಚಿಂಚನಸೂರ್ ಅವರಿಗೆ ಮತ್ತು ನಮ್ಮ ಸಂಸ್ಥಾನದ ರಾಜ ಕೃಷ್ಣಪ್ಪ ನಾಯಕ್ ಸಾಹೇಬರಿಗೂ ಮತ್ತು ಯಾದಗಿರಿ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಾ ಭೂಪಾಲ್ ನಾಯಕ್ ಸಾಹೇಬರಿಗೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರಿಗೆ ಮತ್ತು ಯಾದಗಿರಿ ಜಿಲ್ಲೆಯ ಸಮಸ್ತ ಜನರಿಗೆ ನಾನು ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನನಗೆ ಇದೊಂದು ದೊಡ್ಡ ಜವಾಬ್ದಾರಿಯನ್ನ ಈ ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸಿ ಈ ಅಲ್ಪಸಂಖ್ಯಾತರನ್ನ ಈ ಒಂದು ಸಂಘಟನೆ ಮಾಡಿ ಈ ಸಂಘದ ಬಲವರ್ಧನೆಗಾಗಿ, ಪ್ರಚಾರಕ್ಕಾಗಿ ಎಲ್ಲ ಒಂದು ಸಮುದಾಯಕ್ಕೆ ತೆಗೆದು ತೆಗೆದುಕೊಂಡು ಹೋಗಿ ನಾ ಈ ಕಾರ್ಯವನ್ನ ಸಂಪೂರ್ಣವಾಗಿ ನಿರ್ವಹಿಸುತ್ತೇನೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಹೇಳುತ್ತಾ, ನನಗೆ ವಹಿಸಿಕೊಟ್ಟಂತ ಜವಾಬ್ದಾರಿ ಇಷ್ಟ ಮತ್ತೆ ಶ್ರದ್ಧಾಪೂರ್ವಕವಾಗಿ ಈ ಜವಾಬ್ದಾರಿಯನ್ನ ಈ ಯಾದಗಿರಿ ಜಿಲ್ಲೆಯ ಸಮ ಎಲ್ಲಾ ತಾಲೂಕಿನಲ್ಲಿ ನಾನು ಸಂಚರಿಸಿ ಈ ಮುಂದಿನ ದಿನದಲ್ಲಿ ಎಲ್ಲ ತಾಲೂಕು ಪದಾಧಿಕಾರಿಗಳು ಎಲ್ಲ ನೇಮಕ ಮಾಡಿ ಎಲ್ಲಾ ತಾಲೂಕಿನಿಂದ ಎಲ್ಲಾ ಜನರನ್ನ ನಾನು ನೇಮಕ ಹೋಬಳಿ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಯಾದಗಿರಿ ಜಿಲ್ಲೆಯ ಒಂದು ಕಾಂಗ್ರೆಸ್ನ ಸಂಘಟನೆ, ನಮ್ಮ ಮೈನಾರಿಟಿ ಅಲ್ಪಸಂಖ್ಯಾತರ ಒಂದು ಸಂಘಟನೆಯನ್ನ ನಾನು ಬಲಗೊಳಿಸುತ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲಿ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಮತ್ತು ಎಲ್ಲರಿಗೂ ಧನ್ಯವಾದಗಳು.
ತಮ್ಮ ಮೇಲೆ ಇಟ್ಟಿರುವ ನಂಬಿಕೆಯನ್ನ ಉಳಿಸಿಕೊಳ್ತೇನೆ ಎಂದು ಭರವಸೆ ಮೂಡಿಸಿ ನನ್ನನ್ನ ಸನ್ಮಾನಿಸಿದ ಎಲ್ಲ ಹಿರಿಯರಿಗೂ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಒಟ್ನಲ್ಲಿ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರಾಗಿ ನದಿಮುಲ್ಲಾ ಹುಸೇನ್ ಆಯ್ಕೆಯಾಗಿದ್ದು ಅವರ ಅಭಿಮಾನಿಗಳಲ್ಲಿ ಸಂತಸ ತಂದಿದೆ. News twenty four Bharath, Yadgiri.